ದಿನೇ ದಿನೇ ಮುಖ್ಯಮಂತ್ರಿ ಕುರ್ಚಿಗೆ ಹತ್ತಿರ ಆಗ್ತಿರ್ತಕ್ಕಂಥ dkshivakumar ತನ್ನ ಕ್ಯಾಂಪಿನ ಸ್ಟ್ರೆಂತ್ ಜಾಸ್ತಿ ಮಾಡ್ಕೊಳ್ಳಿಕ್ಕೋಸ್ಕರ ಆಪರೇಷನ್ಗಿಳಿದ್ರ ಎಸ್ ಅಂತ ಹೇಳ್ತಾ ಇದ್ದೇವೆ ವೀಕ್ಷಕರೇ. ಈ ಒಂದು ವರದಿ dkshivakumar BJP ಮತ್ತು ಜೆಡಿಎಸ್ ಪಕ್ಷದ ಬಿಗ್ ಬಿಗ್ ನಾಯಕರನ್ನ, ದೊಡ್ಡ ದೊಡ್ಡ ನಾಯಕರನ್ನ ಆಪರೇಷನ್ ಮಾಡುವ ಮುಖಾಂತರ ಕಾಂಗ್ರೆಸ್ಗೆ ಕರ್ಕೊಂಬರ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ತನ್ನ ಬಣದ ಕ್ಯಾಂಪ್ನ ರೈಸ್ ಮಾಡ್ಕೊಳ್ಳಿಕ್ಕೋಸ್ಕರ dkshivakumar ಆಪರೇಷನ್ಗೆ ಕೈ ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಅದರಲ್ಲಿ ಕೆಲವು ಹಾಲಿಗಳಿದ್ದಾರೆ, ಮತ್ತೆ ಕೆಲವರು ಮಾಜಿ ಶಾಸಕರುಗಳಿದ್ದಾರೆ. ಜೆಡಿಎಸ್ನ ಬಹುತೇಕ 12ರಿಂದ 13 ಶಾಸಕರು, ಜೆಡಿಎಸ್ನ 12ರಿಂದ 13 ಶಾಸಕರನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಬರುವ ಮುಖಾಂತರ ತನ್ನ ಕ್ಯಾಂಪನ್ನ, ತನ್ನ ಸ್ಟ್ರೆಂತನ್ನು ಜಾಸ್ತಿ ಮಾಡ್ಕೋಬೇಕು. ಯಾಕೆಂದ್ರೆ ಈಗಾಗಲೇ ಸಿದ್ದರಾಮಯ್ಯ ಬಣದಲ್ಲಿ 70ರಿಂದ 80 ಶಾಸಕರು ಗುರುತಿಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 70ರಿಂದ 80 ಶಾಸಕರು ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ಬೇಕು ಅಂತ ಒಪ್ತಿದ್ದಾರೆ ಅವರು, ಒಪ್ತಿದ್ದಾರೆ. ಕಾರಣ ಏನಂದ್ರೆ ಅವ್ರು ಮುಂದಿನ ಚುನಾವಣೆ ಗೆಲ್ಲಬೇಕು ಅಂದ್ರೆ ಸಿದ್ದರಾಮಯ್ಯನ ವಿರೋಧ ಮಾಡ್ಕೊಳ್ಳುವಂತಿಲ್ಲ. ಆ ಕಾರಣಕ್ಕೋಸ್ಕರ ಸಿದ್ದು ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ 70ರಿಂದ 80 ಶಾಸಕರ ಬೆಂಬಲ ಸಿದ್ದು ಅಥವಾ ಸತೀಶ್ ಜಾರಕಿಹೊಳಿ ಅವ್ರಿಗಿದೆ. ಆದ್ರೆ ಡಿಕೆ ಅವರಿಗೆ ಆ ಶಾಸಕರ ಬಲ ನೋಡಿದ್ರೆ ಕಡಿಮೆ. ಆದ್ರೂ ಕೂಡ ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಮಾತ್ರ ಕಡಿಮೆ ಆಗ್ತಿಲ್ಲ. ಸೊ ಹಾಗಾಗಿ ತಾನು ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಅನಿವಾರ್ಯವಾಗಿ ಬೇರೆ ಪಕ್ಷದಲ್ಲಿರ್ತಕ್ಕಂಥ ಶಾಸಕರನ್ನ ಕರ್ಕೊಂಡ್ಬಂದು ತನ್ನ ಬಣದ ಸ್ಟ್ರೆಂತ್ ಅನ್ನ ಜಾಸ್ತಿ ಮಾಡ್ಕೋಬೇಕು. ಸೊ ಆ ಕಾರಣಕ್ಕೆ 12 ಜನ ಶಾಸಕರನ್ನ, ಜೆಡಿಎಸ್ ಶಾಸಕರನ್ನ ಆಪರೇಷನ್ ಮಾಡುವ ಮುಖಾಂತರ ಕಾಂಗ್ರೆಸ್ಗೆ ಕರ್ಕೊಬರ್ಬೇಕು ಅಂತ ಹೊರಟಿದ್ರೆ, ಅದ್ರ ಜೊತೆಯಲ್ಲೇ ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಏನು ಬಂಡಾಯ ಎದ್ದಿದೆ, ಈ ಬಂಡಾಯದ ಲಾಭವನ್ನು ಪಡೆಯಲಿಕ್ಕೂ ಕೂಡ dkshivakumar ಮುಂದಾಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಹಾಗಾದ್ರೆ ಯಾರೆಲ್ಲ ಶಾಸಕರುಗಳು ಬರ್ತಾರೆ? ಯಾಕೆಂದ್ರೆ ಇತ್ತೀಚೆಗೆ ನೀವು ನೋಡ್ತಿದ್ದೀರಾ, ಪ್ರತಿನಿತ್ಯ ಒಂದೊಂದು ಬಣ ಆಗ್ತಾ ಇದೆ. ಬಿಜೆಪಿಯಲ್ಲಿ ಬಣ ಜಗಳ ನಿಲ್ಲದೇ ಇಲ್ಲ ಅನ್ನೋ ಸ್ಥಿತಿ ಬಂದಿದೆ. ಒಂದ್ ಕಡೆ ಯತ್ನಾಳ್ ಬಣ, ಮತ್ತೊಂದ್ ಕಡೆ ವಿಜಯೇಂದ್ರ ಬಣ, ಮತ್ತೊಂದ್ ಕಡೆ ತಟಸ್ಥ ಬಣ, ಮತ್ತೊಂದ್ ಕಡೆ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರು ಇವರೆಲ್ಲ ಒಂದು ಬಣ. ಹೀಗಾಗಿ ಏನಾಗಿದೆ ಅಂದ್ರೆ ಭಾರತೀಯ ಜನತಾ ಪಕ್ಷ ಮನೆಯೊಂದು 100 ಬಾಗಿಲಾಗೋಗಿದೆ. ಎಲ್ಲೆಲ್ಲಿ ಶಾಸಕರವರು ಅಲ್ಲೆಲ್ಲ ಒಂದೊಂದು ಡೋರ್ ಮಾಡ್ಕೊಂಡ್ಬಿಟ್ಟವ್ರು. ಒಂದು ಸಂಸದನಿಗೆ ಒಂದು ಡೋರು, ಒಬ್ಬ ಶಾಸಕನಿಗೆ ಒಂದು ಡೋರು ಅನ್ನಂಗಾಗ್ಬಿಟ್ಟಿದೆ ಅದು. ಈಗ ಆ ಬಣದಲ್ಲಿರ್ತಕ್ಕಂಥ ಯತ್ನಾಳ್ ಇರ್ಬೋದು ಅಥವಾ ಯತ್ನಾಳ್ ಬಣ ಇರ್ಬೋದು ಅಥವಾ ತಟಸ್ಥ ಬಣದಲ್ಲಿದ್ದಾರಲ್ಲ, ಅವರೆಲ್ಲರೂ ಕೂಡ ಈಗ ಒಂದ್ ರೀತಿಯಲ್ಲಿ ಭಯ ಸ್ಟಾರ್ಟ್ ಆಗಿದೆ. ನಾವು ಮುಂದಿನ ಚುನಾವಣೆ ಗೆಲ್ತೀವ, ಇದೇ ರೀತಿ ಆದ್ರೆ ಕರ್ನಾಟಕದಲ್ಲಿ ಇದೇ ತರ ಮುಂದುವರೆದ್ರೆ ಮುಂದಿನ ಚುನಾವಣೆಯನ್ನಾದ್ರೂ ನಾವು ಗೆಲ್ತೀವ, 28ಕ್ಕಾದ್ರೂ ನಮಗೆ ಗೆಲುವಿನ ಅವಕಾಶ ಇದೆಯಾ ಅನ್ನೋ ಮಾತುಗಳನ್ನ ಅವರದೇ ಶಾಸಕರು ಈಗ ಆಡ್ತಿದ್ದಾರೆ. ಸೊ ಹಾಗಾಗಿ ಇದರ ಲಾಭವನ್ನು ಪಡ್ಕೊಳ್ಳಿಕ್ಕೆ dkshivakumar ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಹಾಗಾದ್ರೆ ಯಾವ್ಯಾವ ದೊಡ್ಡ ನಾಯಕರು ಯಾರು ಬರ್ಬೋದು ಕಾಂಗ್ರೆಸ್ಗೆ, ಯಾರಲ್ಲಿ ಈಗ ಕಾಂಗ್ರೆಸ್ಗೆ ಬರ್ಲಿಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ, ಎಲ್ಲವನ್ನ ನಾನು ನಿಮ್ಮ ಮುಂದೆ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂತಂದ್ರೆ ನೋಡಿ, ಈಗಾಗಲೇ dkshivakumar ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಡಿಕೆ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರ ಅಂಬೋಣ. ಏನಂದ್ರೆ ಅವ್ರಿಗೆ ಅವ್ರ ನಂಬಿಕೆ 100ಕ್ಕೆ 100 dkshivakumar ಮುಖ್ಯಮಂತ್ರಿ ಆಯ್ತಾರಪ್ಪ, ಇವತ್ತೆಲ್ಲ ನಾನು ಗ್ಯಾರಂಟಿ ಅವ್ರು ಮುಖ್ಯಮಂತ್ರಿ ಆಗ್ತಾರೆ. ಜೊತೆಗೆ ಇಕ್ಬಾಲ್ ಅನ್ಸಾರಿ ಅವರೊಂದು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳ್ತಾರೆ, ಏನ್ dkshivakumar ಇದ್ದಾರೆ, ಇವ್ರು ಮುಖ್ಯಮಂತ್ರಿ ಮಾಡೋದು ಯಾರೋ ಶಾಸಕರಲ್ಲ, ಯಾರು ಶಾಸಕರು ಬಂದು ಮುಖ್ಯಮಂತ್ರಿ ಮಾಡಬೇಕಾಗಿಲ್ಲ, ಅವ್ರನ್ನ ಹೈಕಮಾಂಡ್ ಮುಖ್ಯಮಂತ್ರಿ ಕುರ್ಚಿ ಕೂರಿಸುತ್ತೆ ಅನ್ನೋ ಮಾತನ್ನ ಅಚ್ಚರಿ ಹೇಳಿಕೆಯನ್ನ ಕೊಡ್ತಾರೆ. ಅವ್ರಿಗೆ ಹೇಳಿಕೆಯನ್ನ ಕೊಡ್ತಾರೆ ಬಿಡಿ, ಅದು ಮತ್ತೆ ರಾಜಣ್ಣ ಅವರು ಮತ್ತೆ ಇನ್ನೊಬ್ರು ಬೇರೆ ಬೇರೆ ಶಾಸಕರುಗಳು ಅದಕ್ಕೆ ಕೌಂಟರ್ ಕೊಟ್ಟರು. ಡಿಕೆ ವಿರೋಧಿ ಬಣದಲ್ಲಿರ್ತಕ್ಕಂಥವ್ರು, ಸಿದ್ದು ಬಣದಲ್ಲಿರ್ತಕ್ಕಂಥವ್ರು ಅದಕ್ಕೆ ಕೌಂಟರ್ ಕೊಟ್ಟರು. ಕೌಂಟರ್ ಕೊಟ್ಟು ಬಾಯಿ ಮುಚ್ಚಿಸುವಂತ ಕೆಲಸವನ್ನ ಮಾಡಿದ್ರು. ಅನಂತರ ಏನು ಚಲುವರಾಯಸ್ವಾಮಿ ಮತ್ತೆ ಇವರೆಲ್ಲ ಇದ್ದಾರೆ, ಒನ್ ಟೈಮ್ ಚಲುವರಾಯಸ್ವಾಮಿ, ಜಮೀರ್ ಅಹಮದ್ ಖಾನ್ ಮತ್ತೆ ಸಿದ್ದು ಬಣದಲ್ಲಿ ಗುರುತಿಸ್ಕೊಂಡಂತ ನಾಯಕರು. ಆದ್ರೆ ಈಗ ನಿಧಾನವಾಗಿ ಅವರು ಒಂದ್ ರೀತಿ ಡಿಕೆ ಬಣಕ್ಕೆ ತಿರುಗ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಡಿಕೆಯನ್ನ ಬೆಂಬಲಿಸಲಿಕ್ಕೆ ಡಿಕೆ ಮುಖ್ಯಮಂತ್ರಿ ಆಯ್ತಾನೆ ಅಹಿಂದ ಅಂತ ಅವ್ರು ಹೇಳ್ತಾರೆ. ಯಾವಾಗ ಅವರು ಅಹಿಂದ ಟೀಮ್ ಅಹಿಂದ ಟೀಮ್ ಅಂತ ಹೊರಟ್ರು, ಸೊ ಅಹಿಂದ ಮೀಟಿಂಗ್ ಮಾಡಿದ್ರು, ಅವತ್ತು ಈ ಒಕ್ಕಲಿಗ ನಾಯಕರಿದ್ರಲ್ಲ, ಈ ಒಕ್ಕಲಿಗ ಏನು ಚಲುವರಾಯಸ್ವಾಮಿ ಇರ್ಬೋದು ಅಥವಾ ಬೇರೆ ಬೇರೆ ನಾಯಕರುಗಳಿದ್ರಲ್ಲ, ಇವರೆಲ್ಲರೂ ಕೂಡ ಒಂದ್ ರೀತಿಯಲ್ಲಿ ಒಂದಾಗುವಂತ ಕೆಲಸವನ್ನ ಮಾಡಿದ್ರು. ಡಿಕೆಯನ್ನ ಬೆಂಬಲಿಸ್ತಕ್ಕಂತ, ಅಂದ್ರೆ ಇವ್ರ ಬಣವನ್ನ ಬಿಟ್ಟು ಏನೋ ಸಿದ್ದು ಬಣದಿಂದ ಹೊರಗಡೆ ಕಾಲಿಟ್ಟು ಡಿಕೆ ಕ್ಯಾಂಪ್ ಅನ್ನ ಸೇರ್ಕೊಂಡ್ರು ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಇದೆಲ್ಲದರ ಜೊತೆಗೆ ಇನ್ನೊಂದೇನಂದ್ರೆ, ಜೆಡಿಎಸ್ ಇರ್ತಕ್ಕಂಥ ನಾಯಕರುಗಳನ್ನ ಕರ್ಕೊಬರಕ್ಕೆ ಚಲುವರಾಯಸ್ವಾಮಿ ಮುಂದಾಗಿದ್ದಾರೆ. ಚಲುವರಾಯಸ್ವಾಮಿ ಸಾರಥ್ಯದಲ್ಲಿ ಕರ್ಕೊಂಡ್ಬಂದು dkshivakumar ಕ್ಯಾಂಪಿಗೆ ಬಿಡ್ತಕ್ಕಂಥದ್ದು. ಸೊ ಹಾಗಾಗಿ ಸತತವಾಗಿ 12 ಜನ ಶಾಸಕರನ್ನ ಕರ್ಕೊಬರ್ಲಿಕ್ಕೆ ಪ್ರಯತ್ನ ನಡೀತಾನೆ ಇದೆ. ಅದರಲ್ಲಿ ಒಬ್ಬರೇ ಒಬ್ಬರು ಶಾಸಕರನ್ನ ಹೊರತುಪಡಿಸಿದ್ರೆ, ಆ ಮಹಿಳಾ ಶಾಸಕಿ ಒಬ್ಬರಿದ್ದಾರೆ, ಅವ್ರು ಒಪ್ತಿಲ್ಲ. ಒಂದ್ ವೇಳೆ ಮಹಿಳಾ ಶಾಸಕಿ ಒಪ್ಪಿದ್ದೆ ಆದ್ರೆ ಅದು ಯಾವತ್ತು ಬೇಕಾದ್ರೂ ಕೂಡ ಅಲ್ಲಿರ್ತಕ್ಕಂಥ 12 ಜನರು ಕಾಂಗ್ರೆಸ್ಸಿಗೆ ಬಂದು ಜಾಯಿನ್ ಆಗ್ಬೋದು. ಆ ಒಂದು ಮಹಿಳಾ ಶಾಸಕಿಗೋಸ್ಕರ ಅದು ಲೇಟ್ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂತ ಅಂದ್ರೆ, ಈಗ ಒಬ್ರು ಇಬ್ರು ಮೂರು ಜನ ರಾಜೀನಾಮೆಯನ್ನ ಕೊಟ್ಟು ಬಂದ್ರೆ ಮರುಚುನಾವಣೆ ಆಗುತ್ತೆ. ಆದ್ರೆ 12 ಜನ ರಾಜೀನಾಮೆಯನ್ನು ಕೊಟ್ಟು ಬಂದ್ರೆ ಯಾವುದೇ ಕಾರಣಕ್ಕೂ ಮರುಚುನಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ 12 ಜನರನ್ನ ಕಾಂಗ್ರೆಸ್ಗೆ ಕರ್ಕೊಂಡ್ಬರ್ತಕ್ಕಂಥ ಕೆಲಸವನ್ನ dkshivakumar ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದೆಲ್ಲದರ ಜೊತೆ ಈಗ ಅಚ್ಚರಿ ವಿಚಾರ ಅಂದ್ರೆ, ಬಿಜೆಪಿ ಇರ್ತಕ್ಕಂಥ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಂಸದರು, ಹಾಲಿ ಸಂಸದರನ್ನ ಕಾಂಗ್ರೆಸ್ಗೆ ಕರ್ಕೊಬರೋ ಕೆಲಸಕ್ಕೆ dkshivakumar ಮುಂದಾಗಿದ್ದಾರೆ. ಸೊ ಈಗ ನಿಮಗೆ ಗೊತ್ತಿರುವ ಹಾಗೆ ಏನಲ್ಲಿ ಬಿಜೆಪಿಯಲ್ಲಿ ಬಣದ ಬಡಿದಾಟ ಆರಂಭ ಆಗಿದೆ, ಆದಿ ಬೀದಿ ಜಗಳ ಆಗ್ತಾ ಇದೆ. ಬರೀ ಬಣ ಬಡದಾಟ ಅಲ್ಲ, ಕಾಂಗ್ರೆಸ್ ಅಲ್ಲಿ ಕೂಡ ಆಯ್ತು ಬಣ ಬಡಿದಾಟ. ಬಟ್ ಹೈಕಮಾಂಡ್ ಯಾವಾಗ ಒಂದು ಎಚ್ಚರಿಕೆಯನ್ನು ಕೊಟ್ಟೋಯ್ತೋ ಎಲ್ಲರೂ ಕೂಡ ತಟಸ್ಥರಾದ್ರು, ಸೈಲೆಂಟ್ ಆದ್ರು. ಆದ್ರೆ ಬಿಜೆಪಿಲಿ ಏನಾಗ್ತದೆ ಅಂದ್ರೆ, ಹೈಕಮಾಂಡ್ ಅಲ್ಲ ಯಾರ ಮಾತಿಗೂ ಕೇರೆ ಮಾಡ್ತಾ ಇಲ್ಲ. ಆ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತೂ ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ, ಯಾವ ಹೈಕಮಾಂಡು ಇಲ್ಲ, ಯಾರು ಇಲ್ಲ, ನನಗೆ ನಾನೇ ಹೈಕಮಾಂಡ್, ನನಗೆ ನಾನೇ ಲೀಡರ್ ಅನ್ನೋ ಸ್ಥಿತಿಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಬಂದಿದ್ದಾರೆ. ಸೊ ಅದರ ಪರಿಣಾಮ ಏನಾಗಿದೆ ಅಂದ್ರೆ, ಬಿಜೆಪಿ ಬಣ ಜಗಳ ನಿಲ್ಲುವಂತ ಯಾವುದೇ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಅದಕ್ಕೆ ಬೇಕಾದಂತ ಹಲವಾರು ಮದ್ದನ್ನ ಕೊಟ್ಟಾಯ್ತು ಹೈಕಮಾಂಡ್, ಬಟ್ ಯಾವ ಮದ್ದು ಕೂಡ ಅವರಿಗೆ ಕೆಲಸ ಮಾಡ್ತಾ ಇಲ್ಲ. ಸೊ ಈಗ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಪದದಿಂದ ಇಳಿಸಲ್ಲ. ಜೊತೆಗೆ ಯಡಿಯೂರಪ್ಪನವ್ರನ್ನ ವಿರೋಧ ಮಾಡ್ಕೊಂಡು ನಾವು ಚುನಾವಣೆಗೆ ಹೋಗಿದ್ದೆ ಆದ್ರೆ ಖಂಡಿತವಾಗ್ಲೂ ನಾವು 28ರ ಚುನಾವಣೆಯಲ್ಲೂ ಹೀನಾಯ ಸೋಲು ಸೋಲ್ತೇವೆ ಅನ್ನೋ ತೀರ್ಮಾನಕ್ಕೆ ಬಂದಿರತಕ್ಕಂಥ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ವಿಜಯೇಂದ್ರ ಅವರನ್ನೇ ಮುಂದುವರಿಸುವಂತ ಕೆಲಸಕ್ಕೆ ಮುಂದಾಗಿದೆ. ವಿಜಯೇಂದ್ರ ಅವರೇ 2028ರವರೆಗೂ ಕೂಡ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನೋ ವಿಚಾರವನ್ನ ತಲುಪಿಸಿದೆ. ಸೊ ಹಾಗಾಗಿ ಅಲ್ಲಿರ್ತ ಆ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಹಲವಾರು ಶಾಸಕರು ಈಗ ವಿಜಯೇಂದ್ರ ನೇತೃತ್ವದ ಚುನಾವಣೆಗೆ ಹೋದ್ರೆ ಇವ್ರನ್ನ ಬೆಂಬಲಿಸಾರೆ, ಇವ್ರಿಗೆ ಬಿ ಫಾರ್ಮ್ ಸಿಗುತ್ತೋ ಇಲ್ವೋ ಅನ್ನೋದು ಗ್ಯಾರಂಟಿ ಇಲ್ಲ. ಈಗ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗಿದ್ದೆ ಆದ್ರೆ ಯತ್ನಾಳ್ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರಲ್ಲ ಅವರೆಲ್ಲರಿಗೂ ಬಿ ಫಾರ್ಮ್ ಸಿಗುತ್ತಾ? ಖಂಡಿತ ಅದಕ್ಕೆ ಅದು ಅಷ್ಟು ಗ್ಯಾರಂಟಿ ವಿಚಾರ ಅಲ್ಲ. ಸಿಗದೆ ಕೂಡ ಎಷ್ಟೋ ಜನಕ್ಕೆ ಸಿಗದೆ ಕೂಡ ಇರ್ಬೋದು. ಜೊತೆಗೆ ಅವ್ರನ್ನ ಬೆಳಿಲಿಕ್ಕೆ ಬಿಡ್ತಾರಾ? ರಾಜಕಾರಣದಲ್ಲಿ ಬೆಳಿಬೋದಾ ನಾವು? ಹೈಕಮಾಂಡ್ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಮತ್ತು ಯಡಿಯೂರಪ್ಪನ ಬಿಟ್ಟು ರಾಜಕಾರಣವನ್ನ ಕರ್ನಾಟಕದಲ್ಲಿ ಮಾಡಲ್ಲ. ಸೊ ಹಾಗಾಗಿ ಈಗ ನಮ್ಮ ಸ್ಥಿತಿ ಏನು, ನಾವಿಲ್ಲಿ ಅತಂತ್ರ ಆಯ್ತಾ ಇದ್ದೀವಲ್ಲ ಅಂತ ಯೋಚನೆ ಮಾಡಿರ್ತಕ್ಕಂಥ ಬಹುತೇಕ ಶಾಸಕರು, ಮಾಜಿ ಶಾಸಕರು ಕಾಂಗ್ರೆಸ್ ಕಡೆ ಬರಲಿಕ್ಕೆ ಯೋಚನೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನ ಇಲ್ಲಿಂದ ಏನು 17 ಜನ ಹೋಗಿದ್ರಲ್ಲ ಕಾಂಗ್ರೆಸ್ ಇಂದ ಮತ್ತೆ ಜೆಡಿಎಸ್ ಇಂದ 17 ಜನ ಹೋಗಿದ್ರಲ್ಲ, ಅವರು ಒಂದ್ ರೀತಿ ನರಕಕ್ಕೆ ಹೋದಂಗಾಗಿದೆ. ಅವ್ರ ಪಕ್ಷಕ್ಕೆ ಹೋಗಿಲ್ಲ, ಅವರ ರಾಜಕೀಯ ಜೀವನವನ್ನ ಸಂಪೂರ್ಣವಾಗಿ ಸಮಾಧಿ ಮಾಡ್ಕೊಂಡಿದ್ದಾರೆ ಅಲ್ಲಿ ಹೋಗಿ. ಅದನ್ನ ನಾನು ಹೇಳ್ತಿಲ್ಲ, ಬದಲಾಗಿ ಡಾಕ್ಟರ್ ಸುಧಾಕರ್ ಅವರು ಈ ವಿಚಾರವನ್ನ ಹೇಳಿದ್ರು. ಡಾಕ್ಟರ್ ಸುಧಾಕರ್ ಅವರೇ ಈ ವಿಷಯವನ್ನ ಹೇಳಿದ್ರು. ನಾನು ಬಿಟ್ಟು ಬರಬಾರ್ದಿತ್ತು ಅಥವಾ ಸಿದ್ದಣ್ಣ ಹೇಳಿದ ಮಾತು ಕೇಳಿದ್ರೆ ಖಂಡಿತವಾಗ್ಲೂ ಸರಿಯಾಗಿರ್ತಾ ಇತ್ತು. ಸಿದ್ದಣ್ಣ ಮನೆ ಕರೆದು ಹೇಳಿದ್ರು, ಮನೇಲಿ ಕೂತ್ಕೊಂಡು ಹೇಳಿದ್ರು ನನಗೆ, ಹೋಗ್ಬೇಡ, ಬಿಜೆಪಿ ನಿನ್ನ ಬೆಳೆಸ್ಕೊಂಡು ಬಿಸಾಕುತ್ತೆ, ಯಾವುದೇ ಕಾರಣಕ್ಕೂ ಬಿಜೆಪಿ ನಿನ್ನ ರಾಜಕೀಯ ಭವಿಷ್ಯವನ್ನು ಉಳಿಸಲ್ಲ ಅಂತ ಹೇಳಿದ್ರು. ಬಟ್ ಅವ್ರ ಮಾತು ಕೇಳದೆ ಬಂದು ನಾನು ತಪ್ಪು ಮಾಡಿದೆ ಅನ್ನೋ ಮಾತನ್ನ ಡಾಕ್ಟರ್ ಸುಧಾಕರ್ ಅವರು ಮೊನ್ನೆ ಹೇಳಿದ್ರು. ಸೊ ನೋಡಿ, ಸುಳ್ಳಲ್ಲ. ಈಗ ಎಷ್ಟು ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಅವರು ಆಲ್ರೆಡಿ ಕಾಂಗ್ರೆಸ್ ಇದ್ದಾರೆ. ಒಂದ್ ವೇಳೆ ಏನಾದರೂ ಬಿಜೆಪಿ ವಿರುದ್ಧ ವೋಟ್ ಹಾಕ್ಬೇಕಂತ ಪರಿಸ್ಥಿತಿ ಬಂದ್ರೆ ಖಂಡಿತವಾಗ್ಲೂ ಅವ್ರು ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಪರವಾಗಿ ವೋಟ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ ಮಟ್ಟಕ್ಕೆ ಅವರು ಕಾಂಗ್ರೆಸ್ ಅಲ್ಲಿ ಇವತ್ತು ಗುರುತಿಸ್ಕೊತಾ ಇದ್ದಾರೆ ಶಿವರಾಮ್ ಹೆಬ್ಬಾರ್ ಮತ್ತೆ ಎಸ್ ಟಿ ಸೋಮಶೇಖರ್. ಇನ್ನ ಇಲ್ಲಿಂದ ಹೋಗಿರ್ತಕ್ಕಂಥವ್ರು ನೀವು ಯಾರನ್ನೇ ನೋಡಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ರಮೇಶ್ ಜಾರಕಿಹೊಳಿ ಹೇಗೋ ಹೋಗಿ ಏನು ಬಸನಗೌಡ ಪಾಟೀಲ್ ಯತ್ನಾಳ್ ಬಣವನ್ನು ಸೇರ್ಕೊಂಡ್ರು ಅನ್ನೋದು ಬಿಟ್ರೆ ರಮೇಶ್ ಜಾರಕಿಹೊಳಿ ಹೇಳೋರು ಯಾರು, ಕೇಳೋರು ಯಾರು? ಅವ್ರ ಮಾತಿಗೆ ಒಂದು ಕವಡೆ ಕಾಸಿನ ಕಿಮ್ಮತ್ ಕೂಡ ಇಲ್ಲ ಭಾರತೀಯ ಜನತಾ ಪಕ್ಷದೊಳಗಡೆ. ಇನ್ನ ಡಾಕ್ಟರ್ ಸುಧಾಕರ್ ಒಬ್ಬ ಜಿಲ್ಲಾಧ್ಯಕ್ಷನ ಮಾಡಿಸ್ಕೊಳ್ಳಿಕ್ಕೂ ಅವ್ರ ಕೈಲಾಗ್ಲಿಲ್ಲ. ನೀವು ಯಾರನ್ನು ನೋಡಿ ಅಲ್ಲಿ ಹೋಗಿರ್ತಕ್ಕಂಥ ಯಾವುದೇ 17 ಜನ ಶಾಸಕರು, ಸಂಸದರು ಯಾರ್ಯಾರು ಹೋಗಿ ಶಾಸಕರು 17 ಜನ, 17 ಜನರನ್ನ ಒಂದ್ ಕಡೆಯಿಂದ ನೋಡ್ತಾ ಬನ್ನಿ, ಯಾರು ಒಬ್ಬಾದ್ರೂ ಕೂಡ ಭಾರತೀಯ ಜನತಾ ಪಕ್ಷ ಓಯ್ ಸೂಪರ್ ಆಗಿದ್ದಾರೆ ಮಾರಾಯ ಅನ್ನೋದು ತೋರಿಸಿ. BC Patil ಹೋದ್ರು, ಹೀನಾಯವಾಗಿ ಸೋತು ಈಗ ಮನೇಲಿ ಕೂತಿದ್ದಾರೆ. ಅವ್ರೇನೋ ವಿಜಯೇಂದ್ರ ಕ್ಯಾಂಪಲ್ಲಿ ಗುರುತಿಸ್ಕೊಂಡು ಏನಾದ್ರೂ ಮಾಡಿ ಈ ಜೋಡ್ದು ನೆಕ್ಸ್ಟ್ ಟಿಕೆಟ್ ತಗೊಂಡು ಗೆಲ್ಬೇಕು ಅನ್ನೋ ಇದರಲ್ಲಿದ್ದಾರೆ ಹೊರತು ಬಿಟ್ರೆ ಅವ್ರ ಮಾತಿಗೆ ಯಾರು ಕಿಮ್ಮತ್ ಕೊಡ್ತಾರೆ? ಹೈಕಮಾಂಡ್ ಅವ್ರ ಮಾತನ್ನೇ ಆಡಿಸ್ಲಿಲ್ಲ, ಮಾತನ್ನೇ ಆಡ್ಸಲ್ಲ ಹೈಕಮಾಂಡ್, ಕೇರೆ ಮಾಡ್ತಿಲ್ಲ ಅವ್ರನ್ನ. ಇನ್ನು ವಿಶ್ವನಾಥ್, ಎಚ್ ವಿಶ್ವನಾಥ್ ಸ್ಥಿತಿಯನ್ನ ಹೇಳುವಂತಿಲ್ಲ, ಬಿಡುವಂತಿಲ್ಲ. ಆ ಸ್ಥಿತಿಯಲ್ಲಿ ಎಚ್ ವಿಶ್ವನಾಥ್ ಇದ್ದಾರೆ. ಈಗ ಒಟ್ಟಾರೆಯಾಗಿ 17 ಜನ ಯಾರು ಹೋಗಿದ್ರು ಅವ್ರು ಸಂಪೂರ್ಣವಾಗಿ ಸಮಾಧಿಯಾಗಿದ್ದಾರೆ. ಸೊ ಹಾಗಾಗಿ ಆ 17 ಜನರಲ್ಲಿ ಬಹುತೇಕರು ವಾಪಸ್ ಕಾಂಗ್ರೆಸ್ಸಿಗೆ ಬರ್ತಕ್ಕಂಥ ಕೆಲಸ ಆಗುತ್ತೆ. DK Shivakumar ಜೊತೆ ಆಲ್ರೆಡಿ ಮಾತುಕತೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ರಮೇಶ್ ಜಾರಕಿಹೊಳಿ, BC ಪಾಟೀಲ್ನ ಹೊರತುಪಡಿಸಿ ಉಳಿದಂಥವ್ರು ಆಲ್ಮೋಸ್ಟ್ ಆಲ್ ಕಾಂಗ್ರೆಸ್ಗೆ ಬರ್ತಾರೆ ಅನ್ನೋದು ಕೂಡ ಕನ್ಫರ್ಮ್ ಆಗಿದೆ ವೀಕ್ಷಕರೇ. ಇದೆಲ್ಲದರ ನಡುವೆ ಡಿ ಸುಧಾಕರ್ ಅವರು ಸಿದ್ದರಾಮಯ್ಯನವರ ಟೈಮ್ ಕೇಳಿದ್ದಾರೆ. ಸಿದ್ದರಾಮಯ್ಯನವರು ಟೈಮ್ ಕೇಳಿದ್ದಾರೆ. ಸೊ ಎಲ್ಲ ಅನ್ಕೊಂಡಾಗಾದ್ರೆ ಅವರು ಕೂಡ ಕಾಂಗ್ರೆಸ್ಗೆ ಬರ್ತಾರೆ. ಈಗ ಸದ್ಯಕ್ಕೆ ಎಸ್ ಟಿ ಸೋಮಶೇಖರ್ ಗುಂಪಿಗೆ ಸೇರ್ಪಡೆಗೊಂಡಿದ್ದಾರೆ ಡಾಕ್ಟರ್ ಸುಧಾಕರ್ ಅವರು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಈಗ ಯಾರು ಒಳಗಿರ್ತಾರೆ, ಯಾರು ಹೊರಗಿರ್ತಾರೆ ಅನ್ನೋದೇ ಅಚ್ಚರಿ ವಿಚಾರ. ಇದೆಲ್ಲದರ ನಡುವೆ ನಿನ್ನೆ ಒಂದು ಮೀಟಿಂಗ್ ಆಗಿದೆ ಡಿಕೆ ಶಿವಕುಮಾರ್ ಮನೆಯಲ್ಲಿ. ಆ ಮೀಟಿಂಗ್ ಅಲ್ಲಿ ಭಾಗವಹಿಸಿದವರು ಯಾರು ಅಂದ್ರೆ ತುರುವೇಕೆರೆಯ ಮಾಜಿ ಶಾಸಕ, ಬಿಜೆಪಿಯ ಪ್ರಭಾವಿ ನಾಯಕ ತುರುವೇಕೆರೆ ಜಯರಾಮ್ ಅವರು, ಮಾಜಿ ಶಾಸಕ ಜಯರಾಮ್ ಅವರು, ಮಸಾಲಾ ಜಯರಾಮ್ ಅವರು. ಮಸಾಲಾ ಜಯರಾಮ್ ಅವರು ಡಾಕ್ಟರ್ ರಂಗನಾಥ್ ಜೊತೆ, ಕುಣಿಗಲ್ MLA ಇದಾರಲ್ಲ ಡಾಕ್ಟರ್ ರಂಗನಾಥ್ ಅವ್ರ ಜೊತೆ ಡಿಕೆ ಶಿವಕುಮಾರ್ ಮನೆಗೆ ಆಮಂತ್ರಣ ಪತ್ರಿಕೆಯನ್ನ ಕೊಡಕ್ಕೆ ಬರ್ತಾರೆ. ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಕೊಡ್ಲಿಕ್ಕೆ ಅಂತ ಡಿಕೆ ಶಿವಕುಮಾರ್ ಮನೆಗೆ ಬರ್ತಾರೆ. ಬಂದಂತವ್ರು ಒಂದು ಆಮಂತ್ರಣ ಪತ್ರಿಕೆ ಕೊಟ್ಟೋಗ್ಲಿಕ್ಕೆ ಎಷ್ಟೊತ್ತು ಬೇಕು? 6 ಅವರ್ ಆ ಮನೆಯಲ್ಲಿ ಮೀಟಿಂಗ್ ಆಗುತ್ತೆ. 6 ಗಂಟೆಗಳ, 5ರಿಂದ 6 ಗಂಟೆ ಆ ಮನೆ ಒಳಗಡೆ ಮೀಟಿಂಗ್ ಆಗುತ್ತೆ. ಆ ಮೀಟಿಂಗಲ್ಲಿ ಡಾಕ್ಟರ್ ರಂಗನಾಥ್ ಭಾಗವಹಿಸಿರ್ತಾರೆ. ಜೊತೆಗೆ ಅಲ್ಲಿ ಏನು ತುರುವೇಕೆರೆಯ ಡಿಫಿಟೆಡ್ ಕ್ಯಾಂಡಿಡೇಟ್ ಇದಾರಲ್ಲ ಬೆಮಲ್ ಕಾಂತರಾಜು ಕೂಡ ಆ ಒಂದು ಮೀಟಿಂಗ್ ಅಲ್ಲಿ ಭಾಗವಹಿಸಿರ್ತಾರೆ. ಬೆಮಲ್ ಕಾಂತರಾಜು ಅವರಿಗೆ ಬೇರೆ ಕ್ಷೇತ್ರವನ್ನ ಕೊಡ್ತಕ್ಕಂಥದ್ದು, ಯಾಕೆಂದ್ರೆ ಅಲ್ಲಿ ಕಾಂಗ್ರೆಸ್ ತುರುವೇಕೆರೆಯಲ್ಲಿ ಅಷ್ಟು ಸ್ಟ್ರಾಂಗ್ ಅಭ್ಯರ್ಥಿ ಇಲ್ಲ. ಕಳೆದ ಬಾರಿ ಚುನಾವಣೆಯಲ್ಲಿ ಜೆಡಿಎಸ್ ಕೃಷ್ಣಪ್ಪ ವಿರುದ್ಧ ತುರುವೇಕೆರೆ ಇವರು ಮಸಾಲಾ ಜಯರಾಮ್ ಅವರು ಕೇವಲ 9,000 ಚಿಲ್ಲರೆ ಮತಗಳ ಅಂತರದಿಂದ ಸೋಲನ್ನ ಕಂಡಿದ್ರು. ಸೊ ಹಾಗಾಗಿ ಅವರನ್ನ ಪಾರ್ಟಿ ಕರ್ಕೊಂಡ್ಬಂದ್ರೆ ತುರುವೇಕೆರೆಯಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಆಗುತ್ತೆ. ಸೊ ಆ ಕಾರಣಕ್ಕೆ ಈಗ ತುರುವೇಕೆರೆಯ ಮಾಜಿ ಶಾಸಕ ಮಸಾಲಾ ಜಯರಾಮ್ ಅವ್ರನ್ನ ಕಾಂಗ್ರೆಸ್ಗೆ ಕರ್ಕೊಬರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಸೊ ಹಾಗಾಗಿ ನಿನ್ನೆ 6 ಅವರ್ ಅಲ್ಲಿ ಮೀಟಿಂಗ್ ನಡೆಯುತ್ತೆ. ಆ ಮೀಟಿಂಗ್ ಅಲ್ಲಿ ಬಹುತೇಕ ಏನು ಮಸಾಲಾ ಜಯರಾಮ್ ಇದ್ದಾರೆ, ಅವ್ರು ಕಾಂಗ್ರೆಸ್ಗೆ ಬರೋಕ್ಕೆ ಒಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಅಂದ್ರೆ ಏನಲ್ಲಿ, ಈಗೆಲ್ಲ ಯಾರನ್ನೇ ಕರೆದ್ರು ಸಾಕು ನಾವು ಕಾಂಗ್ರೆಸ್ಗೆ ಹೋಗ್ತೀವಪ್ಪ ಅಥವಾ ಬೇರೆ ಪಾರ್ಟಿಗೆ ಹೋಗ್ಬಿಡ್ತೀವಿ, ಸಾಕಾಗಿದೆ ಈ ಬಿಜೆಪಿ ಸವಾಸು ಅನ್ನೋದು ಯಾಕೆ ಅಂತಿದ್ದಾರೆ ಅಂತಂದ್ರೆ ಕಾರಣ ಇಷ್ಟೇ, ಇವರ ಕಚ್ಚಾಟ. ಇವ್ರ ಕಚ್ಚಾಟದಿಂದ ಏನಾಗ್ತಾ ಇದೆ ಅಂದ್ರೆ ನೆಕ್ಸ್ಟ್ ನಾವು ಗೆಲ್ತೀವಾ ಇಲ್ವಾ, ನಮಗೆ ಟಿಕೆಟ್ ಸಿಗುತ್ತಾ ಇಲ್ವಾ. ಈ ಕಾಂತರಾಜು ತುರುವೇಕೆರೆಯಲ್ಲಿ ಇದ್ರೆ ಯಾರು ಕೊಡ್ತಾರೆ ತುರುವೇಕೆರೆಯವ್ರಿಗೆ ಟಿಕೆಟ್ನ? ನೆಕ್ಸ್ಟು ಕಾರಣ ಏನಂದ್ರೆ ಅಲ್ಲಿ ಸಿಟ್ಟಿಂಗ್ MLA ಯಾರಿದ್ದಾರೆ, ಜೆಡಿಎಸ್ ಅವರು ಇದ್ದಾರೆ. ಜೆಡಿಎಸ್ ಸಿಟ್ಟಿಂಗ್ MLA ಇದ್ದಾಗ ಯಾವುದೇ ಕಾರಣಕ್ಕೂ ಆ ಕ್ಷೇತ್ರವನ್ನು ಇವ್ರಿಗೆ ಕೊಡಲ್ಲ. ಹಾಗಾಗಿ ಅಲ್ಲಿ ಬಂಡಾಯ ಆಗೇ ಆಗುತ್ತೆ. ಅನಿವಾರ್ಯವಾಗಿ ಅವರೀಗ ಕಾಂಗ್ರೆಸ್ಗೆ ಬರಬೇಕು. ಒಂದ್ ವೇಳೆ ಕಾಂಗ್ರೆಸ್ಗೆ ಬರಲಿಲ್ಲ ಅಂತ ಅಂದ್ರೆ ಅವರು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಬೇಕು, ಇಲ್ಲ ಅಂದ್ರೆ ಜೆಡಿಎಸ್ ಅಭ್ಯರ್ಥಿಗೆ ಅವ್ರು ಸಪೋರ್ಟ್ ಮಾಡಬೇಕು. ಸೊ ಆ ಕಾರಣಕ್ಕೆ ಈಗ ಮಸಾಲಾ ಜಯರಾಮ್ ಅವರು ಕಾಂಗ್ರೆಸ್ಗೆ ಬರ್ಲಿಕ್ಕೆ ಸಜ್ಜಾಯ್ತಾ ಇದ್ದಾರೆ. ಏನು ಚನ್ನಪಟ್ಟಣ ಎಲೆಕ್ಷನ್ ಆಯಿತು, ಸೇಮ್ ಅದೇ ರೀತಿಯಲ್ಲಿ ತುರುವೇಕೆರೆಯಲ್ಲೂ ಕೂಡ ಕಾಂಗ್ರೆಸ್ಗೆ ಸೇರ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಎಲ್ಲೆಲ್ಲಿ ಜೆಡಿಎಸ್ ಶಾಸಕರು ಗೆದ್ದಿದ್ದಾರೋ ಅಲ್ಲೆಲ್ಲ ಬಿಜೆಪಿಯ ಮಾಜಿ ಶಾಸಕರುಗಳು ಕಾಂಗ್ರೆಸ್ಗೆ ಬರ್ತಿದ್ರೆ, ಎಲ್ಲೆಲ್ಲಿ ಬಿಜೆಪಿ ಶಾಸಕರು ಗೆದ್ದಿದ್ದಾರೋ ಒಳ ಮೈಸೂರು ಭಾಗದಲ್ಲಿ ಅಲ್ಲೆಲ್ಲ ಮಾಜಿ ಜೆಡಿಎಸ್ ಶಾಸಕರುಗಳು ಕಾಂಗ್ರೆಸ್ಸಿಗೆ ಬರಲಿಕ್ಕೆ ತುದಿಗಾಲ ನಿಂತಿದ್ದಾರೆ. ಅವರೇ ವಾಲಂಟ್ರಿ ಆಗಿ ನಮ್ಮನ್ನು ಕಾಂಗ್ರೆಸ್ ಕರ್ಕೊಂಡ್ರೆ ಸಾಕಲ್ಲ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಟ್ಟಾರೆಯಾಗಿ ಕಾಂಗ್ರೆಸ್ ಬಿಜೆಪಿ ಇರ್ತಕ್ಕಂಥ ಶಾಸಕರು ಮತ್ತು ಮಾಜಿ ಶಾಸಕರುಗಳು ಆಲ್ಮೋಸ್ಟ್ ಆಲ್ ಕಾಂಗ್ರೆಸ್ ಕಡೆ ತಿರುಗಿದ್ದಾರೆ ಅಂತ ಹೇಳಲಾಗ್ತಿದೆ. ಮತ್ತೊಂದು ಕಡೆ ಜಿ.ಟಿ. ದೇವೇಗೌಡರು ಕೂಡ ಕಾಂಗ್ರೆಸ್ಗೆ ಬರ್ತಕ್ಕಂಥದ್ದು ಬಹುತೇಕ ಫಿಕ್ಸ್. ಈ ವಿಚಾರ ಯಾವಾಗ ಸ್ಟ್ರಾಂಗ್ ಆಯ್ತೋ ಅವ್ರ ಮೇಲೆ ಇಡಿ, IT ಅದು ಇದು ಅಂತ ಹೇಳಿ ಅವ್ರ ಮೇಲೆ ಕೇಸ್ ಹಾಕೊಂಡು ಕೂತಿದ್ದಾರೆ. ಇವನು ಸ್ನೇಹಮಯಿ ಕೃಷ್ಣ ಅನ್ನೋ ಮುತ್ತು ರತ್ನದ ಜೊತೆ ಅವ್ರ ಮೇಲೆ ಕೇಸ್ ಹಾಕಿಸಿ ನಿಲ್ಲಿಸಿದ್ದಾರೆ ವೀಕ್ಷಕರೇ. ಸೊ ಅದೇನೇ ಇದ್ರೂ ಕೂಡ ಡಿಕೆ ಶಿವಕುಮಾರ್ ನಾನು ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋ ಕಾರಣಕ್ಕೆ ಶಾಸಕರು, ಮಾಜಿ ಶಾಸಕರುಗಳನ್ನ ಕರ್ಕೊಬಂದು ಪಕ್ಷಕ್ಕೆ ಸೇರಿಸ್ಕೊತಾ ಇದ್ದಾರೆ. ಈಗೇನು ತುರುವೇಕೆರೆಯಲ್ಲಿ ಒಂದ್ ವೇಳೆ ಇವ್ರು ಬಂದ್ರೆ ಕಾಂತರಾಜು ಕಥೆ ಏನು? ಮಸಾಲ ಜಯರಾಮ್ ಅವ್ರು ಬಂದ್ರೆ ಕಾಂತರಾಜು ಕಳೆದ ಬಾರಿ ಡಿಫಿಟೆಡ್ ಕ್ಯಾಂಡಿಡೇಟ್, 30,000 ಮತ ತಾಂಡಿದ್ರು. ಈಗ ಅವರನ್ನ ಒಪ್ಪಿಸಿ ಬೇರೆ ಬೆಂಗಳೂರಿನ ಯಾವ್ದಾದ್ರು ನಗರದಲ್ಲಿ ಯಾವ್ದಾದ್ರು ಒಂದು ಕ್ಷೇತ್ರವನ್ನು ಕೊಡ್ತಕ್ಕಂಥ ಯೋಚನೆಯನ್ನ ಡಿಕೆ ಶಿವಕುಮಾರ್ ಹಾಕೊಂಡಿದ್ದಾರೆ. ಸೊ ಹಾಗಾಗಿ ಅವರನ್ನು ಒಪ್ಪಿಸಿ ಈಗಲಿಗೆ ಮಸಾಲಾ ಜಯರಾಮ್ ಅವರನ್ನ ತುರುವೇಕೆರೆಗೆ ಕರ್ಕೊಬರ್ತಕ್ಕಂಥ ಕೆಲಸ ಆಗ್ತಾ ಇದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಟ್ಟಾರೆಯಾಗಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿಕ್ಕೆ ಏನ್ ಬೇಕೋ ಆ ಕೆಲಸವನ್ನ ಹಾನೆಸ್ಟ್ ಆಗಿ ಮಾಡ್ತಾ ಇದ್ದಾರೆ. ಜೊತೆಗೆ ತನ್ನ ಬಣವನ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋಕ್ಕೋಸ್ಕರ ಬಿಜೆಪಿಯಲ್ಲಿರ್ತಕ್ಕಂಥ ಬಹುತೇಕ ಶಾಸಕರು, ಜೆಡಿಎಸ್ ಇರ್ತಕ್ಕಂಥ ಶಾಸಕರು, ಮಿನಿಮಮ್ 25ರಿಂದ 30 ಜನ ಶಾಸಕರನ್ನ ಕಾಂಗ್ರೆಸ್ಗೆ ಕರ್ಕೊಂಡ್ಬರ್ತಾರೆ. ಯಾವತ್ತು ಕಾಂಗ್ರೆಸ್ಗೆ ಇವರು ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಅಂತ ಕಾಂಗ್ರೆಸ್ ನಿರ್ಧರಿಸುತ್ತೋ, ಆ ನಿರ್ಧರಿಸಿದ ತಕ್ಷಣನೇ ಅಲ್ಲಿರ್ತಕ್ಕಂಥ ಜೆಡಿಎಸ್ ಮತ್ತೆ ಬಿಜೆಪಿ ಎರಡರಿಂದ ಸೇರಿ 25ರಿಂದ 30 ಜನ ಶಾಸಕರು ಕಾಂಗ್ರೆಸ್ಸಿಗೆ ಬರೋದು ಬಹುತೇಕ ಪಕ್ಕ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಇಷ್ಟು ಜನ ಶಾಸಕರು ಬಂದಿದ್ದೇ ಆದ್ರೆ ಮುಂದಿನ ಚುನಾವಣೆಯಲ್ಲಿ ಏನಾಗ್ಬೋದು? 2028ರ ಚುನಾವಣೆಯಲ್ಲಿ ಬಿಜೆಪಿಗೆ ಕ್ಯಾಂಡಿಡೇಟ್ ಇರ್ತಾರ, ಸಿಗ್ತಾರ, ಅಥವಾ ಜೆಡಿಎಸ್ ಕ್ಯಾಂಡಿಡೇಟ್ ಸಿಗ್ತಾರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.